ಪೂಜೆ ಸಾಕ್ ಮಾಡ ಅನ್ಕ. ಇವತ್ತು ಒಂದ್ ಲಕ್ಷ ರೂಪಾಯಿ ತರ್ತೀನಿ, ಒಂದ್ ಲಕ್ಷ ರೂಪಾಯಿ.
ಸುಮ ಪೂಜೆ ಮಾಡಾಕತ್ತೀನಿ, ತಲೆ ಕೆಡಿಸ್ಬೇಡ. ಲಕ್ಷ್ಮಿ ತರೋ ಮುಖ ನೋಡ ನಿಂದ.
ಅಲ್ಲ ನಮ್ಮ ದೋಸ್ತ ಒಬ್ಬ ಕೂತಾನೋ ಮುತ್ತು ದಾರಿ ಕಾಯಕ್ತಾನೋ ಭಾಳ ದತ್ತ ಕೂತಲ್ಲಿ.
ಏ ಎಷ್ಟೊತ್ತು ಬರುದು, ಅಂಗಡಿ ಬಂದ್ ಮಾಡ್ಕೊಂಡ್ ಕೂತೀನಿ, ತಂದಿಲ್ಲ. ಏ ರೊಕ್ಕ ಎಷ್ಟು ತಂದಿಯೋ?
ಏ ಫೋನ್ ಪೇದಾಗ ಒಂದು ಇಪ್ಪತ್ತೈದು ಅದಾವ, ಆ ಅಡಿಕ್ಯಾಶ್ ಒಂದು ಇಪ್ಪತ್ತೈದು ಅದಾವ, ಎಲ್ಲ ಕೂಡಿ ಐವತ್ತು ಸಾವಿರ ರೂಪಾಯಿ ಅದಾವ.
ಹಾ ಹಾ. ಏ ನನ್ನ ಕಡೆ ಒಂದ್ ಐವತ್ ಸಾವಿರ ಅದಾವ, ಒಟ್ಟ ಐವತ್ ಕೆದ್ಕೊಂಡ ಬರುದು. ಅಂಗಡಿ ಉದ್ಯೋಗ ಹಾಳಾದ್ರಾಗ್ಲಿ.
ಅಂದಂಗ ಯಾವುದು ಆಟ
ಹಗ್ಗ ಇವನವನ ಅಂದರ್ ಬಾರೋ ಅಂದರ್ ಬಾರೋ.
ಎಲ್ಲ ಅವನು ಅವನ ಹೆಂಡತಿ ಗುಂಗಿನಾಗ ಎಲ್ಲ ಮಾಡ್ತೀನಿ. ಬಾ ಬಾ ಬಾ, ಟೈಮ್ ಆಯ್ತು, ಬಾ, ಟೈಮ್ ಆಯ್ತು.
ಏ ನಡಿಯೋ ನಡಿ. ಬರೇ ಮನಿ ಮನಿ ಅಂತೀಯಲ್ಲೋ, ಕಾಲು ಬಾಳ್ ನೋವಾಗತ್ತೋ, ನಡದ್ ನಡದ್ ಸಾಕಾಗೈತಪ್ಪ.
ಇಲ್ಲಿ ಬಾರೋ, ನನ್ನ ಪರಿಸ್ಥಿತಿ ನಿನ್ಗೆ ಗೊತ್ತಿಲ್ಲ. ಅವನೋಣ ನಮ್ಮ ಅತ್ತಿ ಬೆರಿಗ್ ಬಾ ಅದ, ಆಕಿ ಜೋಡಿ ಕೂಡಿ ಅವನು ನನ್ನ ಹೆಂಡ್ತಿನೂ ಹಂಗಾಗ್ಯಾವು, ಒಟ್ಟ ಜೀವ ಹರಿದು ಇಡಾಕ್ತಾರೆ ನಂದ.
ಏನು
ಅವನೋಣ ಹನ್ನೊಂದು ಬಾ ಅಂದ್ರೆ ತಿರುಗಿ ಟೈಮ್ ಬಾರ ಆತು. ಒಟ್ಟೆ ಎರಡು ಮಿನಿಟು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ, ಬಾನಿ
ಎರಡ ನಿಮಿಟ ಮತ್ತಿಲ್ಲ ಅಂದ್ರೆ ಆ ಕೆಲ್ಸ ಫೇಲ್ ಆಕತ್ತೋ.
ಬಾರು. ಆ ನಿನಕಿತ ಜೀವನ ನಾನು ಜಗ ಆಗ್ತೈತಿ, ಬಾ ಜಲ್ದಿ ಬಾ.
ಎರಡ ನಿಮಿಟ ಪಟ್ಟ ಬಾ.
ಬಾರು ಸುಮ್ ಮನಿ ಬಾ, ಮನಿ ಬತ್ತಿಲ್ಲಿ.
ಏ
ಅಪ್ಪು ಏನು ಹಿಂಗ್ ಸೌಂಡ್ ಬರ್ತಿದ್ದು?
ನಾ ಏನ್ ಹೇಳಿ ಮಗನ, ನಮ್ಮ ಮಾತು ಬಾ ಬೆರಿಕದ ಅಂತ ಹೇಳಿ ಸುಮ್ಮನಿದ್ರ ಇಲ್ಲೇ ಎರಡು ಮಿನಿಟ್ ಹಿಂಗೆ ಹೋಗಿ ಬರ್ತೀನಿ ಈಗ.
ಅಪ್ಪ ಏನ್ ಸೌಂಡ್ ಇದು? ನಾ ಇದಿನ ಹೊಡ್ಕೊಂಡಲ್ಲ.
ಎಷ್ಟೊತ್ತದ ಅರ್ವಿ ತೊಳೆದು ನನ್ಗ ಹಸು ಐತಿ, ಬಡ ಬಡ ಕೆಲ್ಸ ಮಾಡ ನಡಿ.
ತಡಿಯರು ತಡಿಯವ, ಇಷ್ಟ್ ಮಾಡ್ಕೊಂಡಾರ ನಿನ್ ಅಡಿಗೆ ಮಾಡಿ ಹಾಕ್ತೀನಿ, ಇಲ್ಲ ಯಾರ ಅನ್ನಕತ್ತಾರ.
ಯಪ್ಪ ನಂದೇನು ವಿಷಯ ಅಲ್ಪ ಇದು, ತಾವ್ ತಾವ್ ಎರಡು ಕಿತ್ತಾಡತ್ತಪ್ಪ.
ಬಂದ ನೋಡಲ್ಲಿ, ಏನ್ ಹೇಳ್ತಿ ಹೇಳ. ಅವನ್ ಸಿಟ್ಟಿಲ್ಲ ನನ್ ಮೇಲೆ ಹಾಕಾಕತ್ತಿ.
ಏ ಎಲ್ಲಿ ಹೋಗಿದ್ ಇಟ್ಟೋತನ? ಎತ್ತಿ ಮೇಲೆ ಹೊತ್ತು ಬಂದೈತಿ, ಏನ್ ದಗದ ಮಾಡಾಕ್ ಹೋಗಿದ್ದಪ್ಪ?
ವಾ ಸುರಾತಿ ನಮ್ಮ ಅತ್ತಿದವನು ಕಿರಿಕಿರಿ. ಏನಾರ ಹೇಳವ್ವ, ಕೆಲಸ ಮಾಡಿ ಹೋಗ್ತೀನಿ. ಅಲ್ಲಿ ನಮ್ಮ ದೋಸ್ತ ನಿಂದ್ರಿಸಿ ಬಂದಿನ ಇಲ್ಲಿ.
ಯಾವ ಬಾಡ ದೋಸ್ತ?
ಏ ಏನು ಇದು ಎಲ್ಲ ನನ್ ಮ್ಯಾಗ ದಾಳಿ ಬರುವಂಗೈತಿ.
ಏ ಗಪ್ಪ ಅವ್ವ, ದೋಸ್ತರಿಗೆ ಮಾತಾಡ. ಅದಕ್ಕೆ
ಯಾವ ಕರ್ಕೊಂಬ ಇಲ್ಲ.
ಅದಕ್ಕ ಇಲ್ಲಿ ಮನಿಗೆ ಯಾರು ಬರಂಗಿಲ್ಲ, ನೀ ಹಿಂಗೆ ಒದರಾಡ್ತಿ ಅಂತ ಹೇಳಿ. ಏನೈತಿ ಹೇಳ ಪಾಟ್ನ ಅತ್ತಿ, ಪಾಟ್ನ ಕೆಲಸ ಮುಗಿಸಿ ಹೋಗ್ಬೇಕನ.
ಏ ಅಲ್ಲಿ ಕ್ವಾಡ್ಲೆ ತಗೋರೋ.
ವಾ ಕೊಡ್ಲತ್ತಿ. ಏಹೇ
ಇಟ್ಟಾಕ್ ಖುಷಿಯಾಗಿ ಇಟ್ಟಾಕ್ ಜಿಗದಾಡಕತ್ತಿ. ಅಲ್ಲೇ ಕೊಡ್ಲಿ ತಗೊಂಡ ಒಣ ಗಿಡ ಐತಿ, ಕಡಿ ಉಡ್ಯಾಕ ಕಟ್ಟಿಗಿಲ್ಲ.
ಒಬ್ಬ ಅವನ ನಾ ಬೇರೆ ತಿಳ್ಕೊಂಡಿಲ್ಲ, ಇದನ್ ಹೇಳ್ದೆ ಅಣಿ. ನಿಮ್ಮಿಬ್ರು ಜೋಡಿ ಗುದ್ದಾಡ್ದೇನೈತಿ, ನಮ್ಮ ಕಟ್ಟಿ ಕಡಿದ ಪಾಡೈತೆ.
ಏ ನಡಿಯೋ ನಡಿ.
ಅವನವನ ಇವ್ರಿಬ್ರು ಸಮ ಸಾಕೈತಿ. ಇಡೀ ಊರೆಲ್ಲ ನೋಡ್ ನನ್ ನೋಡ್ ಅನ್ಸ್ತಾರು, ಇವ್ರು ನೋಡ್ ನಾ ಅನ್ಸೋದೈತಿ. ಇರೋ ಒಂದ್ ಪ್ಯಾಂಟ್ ಐತಿ, ಒಂದ್ ಪ್ಯಾಂಟ್ ಹಿಂಗ್ ಹರಗಿದಿತ್ತು. ಏ ಆ ಟಾಲ್ತ
ತಗೊಳಕ್ ಆಗಂಗಿಲ್ಲ.
ಪ್ಯಾಂಟ್ ಹರಿತೈತ ಇಲ್ಲಿ, ಕಟ್ಟಿ ಕಡಿಯಾಕ ಹೋಗ್ಬೇಕು.
ಅಯ್ಯ ಪ್ಯಾಂಟ್ ಹರಿತೈತೆ ತಗೋ.
ನವಣ ಬಾಳ ಐತಿ ಗಪ್ ಇವ್ರ ನಿಂತಿದ ಹತ್ತಿದ ಒಮ್ಮೊಮ್ಮೆ ಇವ್ರ ಟಾಂಗ್ ಕೊಡ್ತೀನಿ ಗಪ್ಪ ನಾವು. ಹ್ಮ್ ಹ್ಮ್
ಏ ಏನ್ ಗುರಾಸಾಕತ್ತಿ?
ಗಪ್ ಗಪ್ ಕಡ್ಕೊ ಕಡ್ಕೊಂಡ್ ಬರ್ತೀನಿ. ನಾವುಣ ಯಾ ಕಾಲದ ಹಚ್ಚಾರ ಏನ ಈ ಗಿಡ, ಏನ್ ಇವ್ರಪ್ಪ ಹಚ್ಚಾನೋ ಏನ್ ಅವ್ರ ಅಪ್ಪ ಹಚ್ಚಾನೋ, ಅವನವನ್ ಸಾಕೈತಿ. ಹರ್ದ ಕಡೆ ಹಾಕ್ತೀನಿ. ಇದೇನ
ಹಾ, ಎರಡು ನಿಮಿಷ ಅಂದವ ಇನ್ನಾದ್ರೂ ಬರ್ಲಿಲ್ಲ. ಏನ್ ಮಾಡ್ಯಾನ ನೋಡೋನ್ ತಡಿ. ಹಾ,
ಅದೇ ಆತು ಅವನವನ.
ಅಲ ಲಾ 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 ಹಿಂಗ್ ನಡ್ಸ್ಯಾನ ನೀವ ಬಂತಡಿ. ಅಲ ಇವಳ ಅವ್ವ, ಇಲ್ಲಿ ನೋಡಿಕಿನ ಹಾಲತ್ತು ನನಗ್ ಗೊತ್ತೇ ಇದ್ದಿದ್ದಿಲ್ಲ. ಅಲ್ಲಿ ನೋಡಿದ್ರೆ ಇವನು ದೌಲತ್ತು. ಹಾ ಹಾ, ಇಲ್ಲಿ ಕೇಳ್ರಪ್ಪ ಈಕಿನ ಸುದ್ದಿ.
ಗಪ್ಪು ಮುತ್ತು ಹಸ ಮಾಡ್ಬೇಡ. ಅವ್ನು ನೋಡ, ಅವ್ರು ನೋಡಿದ್ರೆ ಅಲ್ಲಿ ತಲೆ ತಿತ್ತಾರೆ ನಾನು ಇಬ್ರು ಕೂಡಿ. ನೀನು ಬಂದಿಲ್ಲ, ನಾನು ಹಸ ಮಾಡ್ಬೇಡ.
ಅಲ್ಲೋ, ಈಗ ಈ ಗಿಡ ಕಡ್ದ ಬರವನ್ ನೀನು?
ಏ ಏನೇನು ಕಡಿತಾರೋ ಅವನವ್ ನಾವು ಎರಡು ಕೂತ್ ಹೊಯ್ಕೋ ಆಗ್ತಾವ ಅಲ್ಲಿ.
ಹಾ ಮತ್ತ ಹಾ
ಅದ್ರ ಸಂಬಂಧ ಕಚ್ ಹಾಕೋದ್ ಕೂತೀನಿ.
ಹಲೋ,
ಇದ್ರ ಸುದ್ದಿ ಕೇಳಿದ್ರೆ ಗಾಬ್ರಿ ಹಾಕಿನಿ ಗಾಬ್ರಿ.
ಅಂಥದ್ದೇನಾಯ್ತು?
ಹತ್ತು ವರ್ಷ ಆತು ಗಿಡ ಕಡಿಯಾಕತ್ನ.
ಹಾ,
ಏ ಏ ಏ ಬಿದ್ದಿ ಓ ಏ ಬಾರು ಹಂಗ್ಯಾಕ ಬರೀ ಸುದ್ದಿ ಕೇಳಿದ್ರೆ ಅಟ್ಟು ಬಿದ್ದಿಲ್ಲ.
ಏ ಏನು ಇದ್ರದ್ದು ಹಿಂಗೈತೆ?
ಎಷ್ಟು ಗಾಬರಿ ಆಗಿವು. ಅವ ಕಡ್ದಿದ ಕರಿ ಐತೆ ಅದ. ಗಪ್ ಇಲ್ಲೇ ಕುಂದ್ರು ಒಂದ್ ಐದ್ ಮಿನಿಟ್, ಅವ್ರಿಬ್ರಿಗೆ ಏನಾರು ಹೇಳಿ ಬರ್ತೀನಿ. ಏನು ಏ ಇಲ್ಲೇ ಕುಂದ್ರು ಮಾತ್ ಹೊಯ್ಕೋತಾರು.
ಅಲ್ಲೋ, ನಾನು ಬರ್ತೀನಿಲ್ಲ, ಪಟ್ನ ಬಾ. ಆ ಕಡೆ ಹೋದಿ ದೊಡ್ ಬಾ. ಆ ಪಟ್ನ.
ಹಾ ಕಟ್ಗಿ ಕಡದ ನಾ ಗಿಡ ವಾಸಿದ ಹಂಗ ಬಂದ.
ಏನ್ ಮಾಡ್ತಿ? ಕೊಡ್ಲಿ ನೋಡ್ ಕೊಡ್ಲಿ, ಇಂಥ ಮಂಡ್ ಕೊಡ್ಲಿಲ್ಲ ಏನ್ ಗಿಡ ಕಡಿತಾರ ಏನದನ್ನ?
ನಾ ಕಡೆ ತೋರ್ಸುನು ಎಂತ ಮನುಷ್ಯ ನೀ.
ಅವನ ಅವನ ಒಳ್ಳೆ ಹತ್ತಿ ಹೋಗಿದ.
ನಾವು ಟಾಪ್ ಆದ್ರೆ ಹೆಂಗ ಮಂದಿ ತಿರುಗಿ ನೋಡ್ಬೇಕು ನಾನು. ನಾವು
ನೋಡೋದು ಯವ್ವ, ಇಂಥ ಗಂಡನ್ ಕಟ್ಕೊಂಡ ನನ್ಗಂದ್ ಸಾಕ್ ಸಾಕಾಗೈತಿ. ಒಂದ್ ಮನ್ಯಾಗ ಕೆಲ್ಸ ಮಾಡಂಗಿಲ್ಲ, ಏನಿಲ್ಲ. ನಮ್ಮವ್ವ ನಾವು ಬಡ್ಕೊಂಡ್ ಬಡ್ಕೊಂಡ್ ಮಾಡೋದು, ಕಮ್ಮಗ ಮೈ ಚಳಿ ಬಿಟ್ಕೊಂಡು ಬಂದ ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಅಂತ ನನ್ನ ಹೆಸರ್ಲ ಹೊಯ್ಕೊಳ್ಳೋದು ಒಂದ್ ಬಿಡಂಗಿಲ್ಲ.
ಅಗ್ದಿ ಫ್ರೆಶ್ ಆಗಿ ಇವ್ರ ಬೆನ್ ಹತ್ತಿ ಕೂತ್ರೆ ಕೆಲಸ ಇಲ್ಲ.
ಈ ಕಡೆ ನೋಡು,
ಅಗ್ದಿ ಟಾಪ್ ಆಗಿ ಹೋಗ್ಬಿಡೋಣ ಗಪ್ಪ. ಗಾಬರಿ ಆಗ್ಬೇಕು ಗಾಬರಿ.
ಅಯ್ಯ ತಂದ್ ಹಾಕೋದೇನು ಗೊತ್ತಿಲ್ಲ ಹಂಗಿಲ್ಲ ಇವಕ್ಕ. ಏನ ಚಂದಂಗ್ ತಿನ್ನೋದ್ ಹೇಳು. ಅಯ್ಯ ರೊಟ್ಟಿ ಮಾಡಿಲ್ಲೇನ, ಚಪಾತಿ ಮಾಡಿಲ್ಲೇನ, ಪೈಪಲ್ ಮಾಡಿಲ್ಲೇನ, ಅಯ್ಯ ಉಪ್ಪಿನಕಾಯಿ ಮಾಡಿಲ್ಲ, ಅದೇ ಇದು ಅಂತ ಕೇಳ್ತಾನ. ತಂದ್ ಹಾಕುದ ಏನು ಕೇಳ ಗಂಡಸರ.
ಏ ಹೋಗಿ ಬರ್ತೀನಿ ಹೋಗಿ.
ಹೋಬಾ ಹೋಬಾ, ನಿನ್ ಸೋಗ್ ನನ್ಗೇನ್ ತಿಳಿದಿಲ್ಲ ತಕೊಂಡೇನ? ಬಾ ಸಂಜೆಗ್ ಬಂದು ನೀನ್ ಮಾಡ್ತೀನಿ ಎಲ್ಲಾ ಎಲ್ಲಾ ನನ್ ಮನ್ಯಾಗ ಕೆಲ್ಸ ಮಾಡ ಹಂಗ ಹಿಂಗ ಅಂತ ಹೇಳ್ತಿ, ಗೊತ್ತಾಯ್ತು ನನ್ಗ. ಮಾಡ್ತೀನಿ ಬಾ, ಹೇಳ್ತೀನಿ ನಾ.
ದಡ್ಡ ಬಿದ್ದ ದಡ್ಡ ಬೇಗ.
ಹಾ, ನಿನ್ನಂತ ದಾಟಿ ಬಿಡ್ಲಾರ್ದ ನಿನ್ ನಿನ್ ಮಾನ ಮರ್ಯಾದೆ ಇಲ್ಲ ಇಲ್ಲ ಹೋಗ್ ನಿನಗ ಸಾಕಾಗೈತಿವ. ನಮ್ ತವ್ರ ಮನ್ಯಾಗ ಇದ್ದಿದ್ರ ಇನ್ನ ಪಾರ ಹಾಕಿತ್ತು. ಹೋಗಿ ಹೋಗಿ ಅಂತದ್ ಏನ್ ಮದಿ ಮಾಡ್ಕೊಂಡ ಏನೋ ಎಲ್ಲಾ ನನ್ನ ಹೆಸರ್ಲೇನೆ ಎಲ್ಲಾ ಎಲ್ಲಾ ಬಿದ್ದೈತಿ, ಎಲ್ಲಾ ಎಲ್ಲಾ ಮಾಡ್ಕೊಂಡ್ ಸಾಕ್ ಸಾಕಾಗೈತಿ. ಏನ್ ಒಂದ ಎರಡ ಮನ್ಯಾಗ ಎಲ್ಲಾ ಸಾಕಾಗೈತಿವ. ನನ್ ಅವ್ವ ಸೋಗ್ಲಾಡೆ.
ಪಾಠ ಶುರು ಆಗತ್ತೆ, ಬಾರೋ.
ಏ ಎಷ್ಟು ಅವಸರ ಮಾಡತ್ತೀವೋ? ನಾನು ದೇವಸ್ಥಾನಕ್ಕೆ ಹೊಂಟಿವಣ, ಹರಾಮ್ ಕೊರ ಆಟಕ್ಕೆ ಹೊಂಟಿವ ಅಂದ್ರ ಬಾರ ಬಾ.
ಏ ಬಾರೋ ಬಾರೋ.
ಅಲೋ, ಅವನ ಅವನ ಫೋನ್ ಬತ್ತು.
ಯಾರ್ದೋ ಫೋನು?
ಹಲೋ, ಹಾಂ ಬಾಣಿ ಬಾಣಿ, ಐದು ಮಿನಿಟ್ ಬೈಬೇಡ ಬೈಬೇಡ ಗಪ್, ಒಂದು ಐದು ಮಿನಿಟ್ ತಡಿ ಬಾಣಿ. ಏ ಮುತ್ತು, ನಾನು ಹಿಂತಟ್ ಫೋನ್ ಹಚ್ಚಾವು.